ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಅರುಣಾನುರಾಗದ ಹದಿನೇಳನೇ ಅಧ್ಯಾಯವನ್ನು ನೀವೀಗಾಗಲೇ ಓದಿದ್ದೀರಿ. ಹದಿನೆಂಟನೇ ಅಧ್ಯಾಯವನ್ನು ಶುರು ಮಾಡೋಣ ಬನ್ನಿ. ಅಪ್ಪುಗೆಯ ಬಿಸಿ ಉಸಿರಲ್ಲಿ ಮೈಮರೆತು ಆಷಾಢದ ಗಾಳಿಗೆ ಬಾನಲಿ ತೇಲುವ ಪತಂಗದಂತೆ ಮನಸ್ಸು ದೂರ ದೂರ ತೇಲಿ ಹೋಗುತ್ತಿದ್ದರೆ ಕಾಲೇಜ್ ಕ್ಯಾಂಪಸ್ ಎನ್ನುವುದನ್ನು ಮರೆತಿದ್ದ ಅರುಣಾಳಿಗೆ ಮೊದಲ ಬಾರಿಗೆ ಮನಸ್ಸಿನಲ್ಲಿ ಕಂಪನ ಶುರುವಾಗಿತ್ತು. ಸೂರ್ಯನ ಅಪ್ಪುಗೆಯ ಶಾಖಕ್ಕೆ ಮೈಮರೆತಿದ್ದಳು ಅರುಣ. ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿಗಳ ಚಪ್ಪಾಳೆಗೆ ಎಚ್ಚೆತ್ತು ವಾಸ್ತವಕ್ಕೆ ಬಂದ ಸೂರ್ಯ ಇಷ್ಟೊತ್ತು ಮೈಮರೆತಿದ್ದಕ್ಕೆ ಪೆಚ್ಚಾಗಿ ನಕ್ಕು ಅರುಣಾಳ ಕೈ ಹಿಡಿದು ಅಲುಗಿಸಿ ನಿಧಾನವಾಗಿ ರೀ ನಮ್ಮೋರೆ ಎಂದನು. ಕಿವಿಯಲ್ಲಿ ಬಿಸಿ ಉಸಿರು ತಾಗುತ್ತಿದ್ದಂತೆ ಒಂದು ಕ್ಷಣ ಕಂಪಿಸಿದಳು. ಕಣ್ಣು ಬಿಟ್ಟು ಸೂರ್ಯನ ಕಣ್ಣುಗಳನ್ನೇ ನೋಡಿದ ಅರುಣಾಳಿಗೆ ಸನ್ನೆಯಲ್ಲೇ ಕ್ಯಾಂಪಸ್ ಇದು ಎಂಬ ವಾಸ್ತವವನ್ನು ತಿಳಿಸಿದ ಸೂರ್ಯ. ಅರುಣ ಅರಿತವಳಂತೆ ಸುತ್ತ ನೋಡಿ ನಾಚಿಕೆಯಿಂದ ದೂರ ಸರಿದು ಸೂರ್ಯನ ಕಣ್ಣುಗಳನ್ನು ಎದುರಿಸಲಾಗದೆ ಪಕ್ಕ ಸರಿದು ಕೆಂಪಿಟ್ಟಿದ್ದ ಕೆನ್ನೆಗಳ ತಟ್ಟಿಕೊಂಡು ದಡ್ಡಿ ಏನೇ ಮಾಡ್ದೆ ನೀನು ಎಂದು ಕೇಳಿಕೊಳ್ಳುತ್ತಾ ಸುಮ್ಮನೆ ನಿಂತಳು. ಕ್ಯಾಂಪಸ್ನಲ್ಲಿ ಇದ್ದವರೆಲ್ಲ ಬಂದು ಸೂರ್ಯನಿಗೆ ಧನ್ಯವಾದ ಹೇಳುತ್ತಾ ಇರುವುದನ್ನು ನೋಡಿ ಅರುಣ ಸೂರ್ಯನ ಬಗ್ಗೆ ಹೆಮ್ಮೆ ಪಟ್ಟಳು. ಎಲ್ಲರನ್ನೂ ಮಾತನಾಡಿಸಿ ಬಂದ ಸೂರ್ಯ ಹೊರಡೋಣ ರೀ ಎಂದು ಅರುಣಾಳಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ಹಾಂ ರೀ, ಅದು ನಾನು ವರು ಜೊತೇಲಿ ಹೋಗ್ತೀವಿ, ಪರವಾಗಿಲ್ಲ ನೀವು ಹೋಗಿ ಎಂದಳು ಅರುಣ. ಇಬ್ಬರೇನಾ? ಸರಿ ಬನ್ನಿ ನಾನೇ ಆಟೋ ಹತ್ತಿಸ್ತೀನಿ ಎಂದು ಅರುಣಾಳ ಕೈ ಹಿಡಿದು ಮೇನ್ ರೋಡ್ವರೆಗೂ ಕರ್ಕೊಂಡು ಬಂದು ಆಟೋ ಹಿಡಿದು ಕೂರಿಸಿ ಜೋಪಾನವಾಗಿ ಕರ್ಕೊಂಡು ಹೋಗಬೇಕು ಅಂತ ಆಟೋ ಡ್ರೈವರ್ಗೆ ಆರ್ಡರ್ ಮಾಡ್ತಿದ್ದ ಸೂರ್ಯ. ಇತ್ತ ಯಾರಿವರು ಅಕ್ಕನ ಜೊತೆ ಬಂದರು, ನಮಗೆ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದಾರೆ, ಯಾರಾಗಿರ್ಬೋದು ಅನ್ನೋ ಸಾಕಷ್ಟು ಗೊಂದಲಗಳನ್ನು ಮನಸ್ಸಿನಲ್ಲೇ ಯೋಚಿಸುತ್ತಾ ಕೇಳೋ ಪರಿಸ್ಥಿತಿ ಇದಲ್ಲ ಎನ್ನುತ್ತಾ ಅಕ್ಕನಿಂದೆ ಸುಮ್ಮನೆ ಹೋಗಿ ಆಟೋ ಏರಿ ಕುಳಿತಳು ವರುಣ. ಆಟೋ ಮುಂದೆ ಹೋಗುವವರೆಗೂ ಅಲ್ಲಿಯೇ ನಿಂತು ನೋಡುತ್ತಾ ನಿಂತಿದ್ದ ಸೂರ್ಯ ಆಟೋ ಸ್ವಲ್ಪ ಮುಂದೆ ಹೋದಾಗ ಅರುಣ ಆಟೋಯಿಂದ ಬಗ್ಗಿ ಹಿಂದಿರುಗಿ ಸೂರ್ಯನನ್ನು ನೋಡಿ ನಕ್ಕಳು. ಮೊದಲೇ ಕಳೆದೋಗಿದ್ದ ಸೂರ್ಯ ಅವಳ ನಗುವಿಗೆ ಮತ್ತೊಮ್ಮೆ ಆಗಸದಲ್ಲಿ ಕಾಣದಷ್ಟು ದೂರ ಹಾರಿದ್ದ. ಆಟೋದಲ್ಲಿ ಹೋಗುವಾಗ ಅರುಣಾಳ ಮನ ಮಸ್ತಕದ ತುಂಬೆಲ್ಲ ಸೂರ್ಯನ ಬಗ್ಗೆನೇ ಅವನ ನೆನಪುಗಳು ಗಿರಕಿ ಹೊಡೆಯುತ್ತಾ ಮರುಕಳಿಸುತ್ತಿದ್ದವು. ಧೈರ್ಯ ಮಾಡಿ ವರುಣ ಸೂರ್ಯನ ಬಗ್ಗೆ ಕೇಳಿಯೇ ಬಿಡಬೇಕೆಂದು ಅಕ್ಕ ಯಾರದು? ನಾನು ನಿನ್ನ ಜೊತೆ ಯಾವತ್ತೂ ನೋಡಿಲ್ವಲ್ಲ? ಕಲ್ಪನಾ ಲೋಕದಲ್ಲಿ ಇದ್ದವಳನ್ನು ಎಚ್ಚರಿಸಿ ಕೇಳಿದಳು. ಅವರಾ, ಅವರು ನನ್ನ ಫ್ರೆಂಡು ಅರುಣ, ಸೂರ್ಯ ಅಂತ ಅವ್ರ ಹೆಸರು.
ಎಂದು ಸೂರ್ಯನ ಪರಿಚಯವನ್ನು ವಿವರಿಸಿ ತುಂಬಾ ಒಳ್ಳೆ ವ್ಯಕ್ತಿ ವರು ಎಂದಳು. ಹೂಂ ಅಕ್ಕ, ಇವತ್ತು ಅವರಿಲ್ಲ ಅಂದಿದ್ರೆ ನಮ್ಮಿಬ್ಬರ ಕತೆ ಅಷ್ಟೆ. ಅಕ್ಕ ನಿಂಗೆ ಮದುವೆ ಆಗೋ ಹುಡುಗನೂ ಆ ಥರನೇ ಧೈರ್ಯವಾಗಿ ಎಲ್ಲವನ್ನೂ ಎದುರಿಸೋ ಅಂಥವ್ರು ಸಿಗಬೇಕಕ್ಕ. ಗಂಡು ಮಕ್ಕಳಿಲ್ಲದ ನಮ್ಮನೆಗೆ ಗಂಡು ಮಗನಾಗಿ ನಿಲ್ಲಬೇಕು, ನಮಗೆಲ್ಲ ಧೈರ್ಯ ಕೊಡಬೇಕು, ಒಟ್ನಲ್ಲಿ ಇವ್ರ ಥರನೇ ಇರಬೇಕು ಅಕ್ಕ ಎಂದು ಮಾತು ಮುಗಿಸಿ ಕೂತಳು. ವರುಣ ಹೇಳಿದ ಮಾತುಗಳಿಂದ ಅರುಣ ಮನಸ್ಸಲ್ಲಿ ಸೂರ್ಯನ ಬಗೆಗೆ ಇದ್ದ ಕಂಪನ ಪ್ರೀತಿಯ ಸುಣ್ಣ ಮೊಳಕೆಯೊಡೆಯಲು ತುಂಬಾ ಸಮಯ ಬೇಕಾಗಲಿಲ್ಲ. ಅವರತ್ತ ಹೋದ ಬಳಿಕ ಬಂದು ತನ್ನ ಬೈಕ್ ಹತ್ತಿ ಹೊರಟ ಸೂರ್ಯ ಕರಿಯನಿಗೆ ಫೋನ್ ಮಾಡಿದ. ಗುರು ಎಲ್ಲೋಗ್ಬಿಟ್ಟೆ ಗುರು, ಏನೋ ಕೆಲಸ ಅಂತ ಹೋದೆ, ಏನಾಯ್ತು ಏನು? ಸಮಾಧಾನ ಮಗ ಸಮಾಧಾನ, ಎಲ್ಲ ಒಳ್ಳೆ ರೀತಿಲೇ ಮುಗೀತು ಎಂದು ನಡೆದಿದ್ದೆಲ್ಲವನ್ನು ವಿವರಿಸಿದ ಸೂರ್ಯ. ಅಬ್ಬಾ ಇಷ್ಟೆಲ್ಲ ನಡೀತಾ ಗುರು, ನೀವು ಅತ್ತಿಗೆ ಜೊತೆ ಹೋಗಿದ್ದು ಒಳ್ಳೇದೇ ಆಯ್ತು ಬಿಡಿ. ಹೇಗೋ ಅತ್ತಿಗೆಗೂ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಯ್ತಲ್ಲ, ಇದೇ ಖುಷಿಗೆ ಏನಿಲ್ವಾ ಗುರು? ನೀನು ಯಾವಾಗಲೂ ಪಾರ್ಟಿ ಮೂಡಲ್ಲಿರು, ನಿಂಗಿಲ್ಲ ಅಂತೀನಾ? ಬಾ ಚಿನ್ನ, ಇವತ್ತು ನಾನಿರೋ ಖುಷಿಗೆ ಏನು ಬೇಕಾದರೂ ಕೊಡಿಸ್ತೀನಿ. ನಾನು ಆಗಲೇ ಬರ್ತಾ ಇದ್ದೀನಿ, ನಮ್ಮದು ಮಾಮೂಲಿ ಅಡ್ಡ ಇದೆಯಲ್ಲ, ಹುಡುಗರನ್ನೆಲ್ಲ ಅಲ್ಲೇ ಕರ್ಕೊಂಡು ಬಂದುಬಿಡು ಮಚ್ಚ. ಹೋ ಓಕೆ ಗುರು, ಈಗಲೇ ಬಂದೆ ಎನ್ನುತ್ತಾ ಫೋನ್ ಕಟ್ ಮಾಡಿದ ಕರಿಯ. ಮನೆಗೆ ಬಂದ ಮಕ್ಕಳ ಮುಖ ಗಮನಿಸಿದ ಮಂಜುನಾಥ್ ಅರುಣ ವರುಣ ಇಬ್ಬರನ್ನೂ ಉದ್ದೇಶಿಸಿ ಯಾಕೋ ನನ್ನ ಮುದ್ದು ಮರಿಗಳು ಇವತ್ತು ಮುಖ ತುಂಬ ಡಲ್ ಆಗಿದೆಯಲ್ಲ, ಏನಾಯಿತು ಎಂದರು. ನಡೆದ ವಿಷಯವನ್ನು ಹೇಳಲು ಹೋದ ವರುಣಳನ್ನು ತಡೆದು ಏನಿಲ್ಲ ಅಪ್ಪ, ಗಾಡಿ ಮತ್ತೆ ಕೈಕೊಡ್ತು, ಬಿಸಿಲು ಬೇರೆ ಅಲ್ವಾ, ಅದಕ್ಕೆ ಸ್ವಲ್ಪ ಸುಸ್ತು ಅಷ್ಟೆ, ನಾವು ಫ್ರೆಶ್ ಆಗಿ ಬರ್ತೀವಿ, ಬಾರೆ ವರುಣ ಎಂದು ಕೈ ಹಿಡಿದು ರೂಮ್ ಸೇರಿಕೊಂಡಳು ಅರುಣ. ಯಾಕೆ ಅಕ್ಕ ಅಪ್ಪನ ಹತ್ರ ಸುಳ್ಳು ಹೇಳ್ದೆ? ಮತ್ತೆ ನಡೆದ ಎಲ್ಲ ವಿಷಯನ ಹೇಳೋಕ್ಕಾಗತ್ತಾ? ಮೊದಲೇ ಅಪ್ಪ ಹಾರ್ಟ್ ಪೇಷಂಟ್, ಅಷ್ಟು ಗೊತ್ತಾಗಲ್ವಾ ವರು ನಿಂಗೆ? ಸಾರಿ ಅಕ್ಕ, ಟೆನ್ಷನ್ನಲ್ಲಿ ಗೊತ್ತಾಗಲಿಲ್ಲ. ಸರಿ, ಇನ್ಮೇಲಾದರೂ ನಿನ್ನ ಕೋಪ ಕಡಿಮೆ ಮಾಡಿಕೊಂಡು ಹುಷಾರಾಗಿರೋದನ್ನು ಕಲಿ. ಸುಮ್ಮ ಸುಮ್ಮನೆ ಸಮಸ್ಯೆಗಳನ್ನು ತಲೆ ಮೇಲೆ ಎಳ್ಕೋಬೇಡ, ಗೊತ್ತಾಯ್ತಾ? ಹ್ಞೂ ಅಕ್ಕ, ಇನ್ಮೇಲೆ ಅವ್ರು ಹೇಗೂ ನಮ್ಮ ತಂಟೆಗೆ ಬರಲ್ವಲ್ಲ ಬಿಡು, ನಾವು ಆರಾಮಾಗಿ ಇರ್ಬೋದು. ಆದರೂ ನಮ್ಮ ಹುಷಾರಲ್ಲಿ ನಾವಿರೋದು ಒಳ್ಳೆಯದು. ಬಡವ ನೀ ಮಡಗ್ದಂಗಿರು ಅನ್ನೋ ಗಾದೆ ಕೇಳಿಲ್ವಾ ಎಂದಳು ಅರುಣ. ಸರಿ, ಫ್ರೆಶ್ ಆಗಿ ಬರ್ತೀನಿ, ಅಮ್ಮ ಊಟಕ್ಕೆ ಕರೀತಿದ್ದಾರೆ, ಹೋಗೋಣ. ನಗುತ್ತಾ ಇರು, ಮುಖ ಉಮ್ ಅಂತ ಇಟ್ಕೊಂಬೇಡ, ಅಪ್ಪಂಗೆ ಡೌಟ್ ಬರುತ್ತೆ ಎಂದಳು ಅರುಣ. ಸರಿ ಬೇಗ ಬಾ ವರುಣ ತಲೆ ಆಡಿಸಿದಳು. ಫ್ರೆಶ್ ಅಪ್ ಆಗಿ ಬಂದು ಇಬ್ಬರೂ ಸಮಸ್ಯೆ ಬಗೆಹರಿದ ಖುಷಿಗೆ ನೆಮ್ಮದಿಯಿಂದ ಊಟ ಮಾಡಿ ಮಲಗಲು ರೂಮ್ ಸೇರಿಕೊಂಡರು. ವರುಣ ತನ್ನ ಮಾಮೂಲಿ ಟೆಕ್ಸ್ಟ್ ಬುಕ್ ಹಿಡಿದು ಓದಲು ಕುಳಿತರೆ ಮಾಮೂಲಿ ಯಾವಾಗಲೂ ಕೆಲಸ ಮಾಡುತ್ತಿದ್ದ ಅರುಣಾಳಿಗೆ ಇಂದೇಕೋ ಕೆಲಸ ಮಾಡಲು ಮನಸ್ಸಿಲ್ಲದೆ ತನ್ನ ಫೈಲ್ಸ್ ಲ್ಯಾಪ್ಟಾಪ್ ತೆಗೆದಿಟ್ಟು ಅರ್ಧ ಬರ್ಧ ಓದಿದ ಪುಸ್ತಕ ಹಿಡಿದು ಕೂತವಳಿಗೆ ಪದಗಳಲ್ಲೆಲ್ಲ ಸೂರ್ಯನ ಛಾಯೆಯೇ ಕಾಣುತ್ತಿದ್ದವು. ಏನೋ ಮನಸ್ಸಿಗೆ ಬಂದಂತೆ ಅಲ್ಲೇ ಇದ್ದ ಪೇಪರ್ ಪ್ಯಾಡ್ ತಗೊಂಡು ಗೀಚಲಾರಂಭಿಸಿದಳು.
ನಾನರಿಯೆ ನನ್ನೊಳಗೆ ಯಾಕಿಂಥ ಕಸಿವಿಸಿಯು. ನಿನ್ನೆ ಮೊನ್ನೆಯವರೆಗೂ ಇರದ ಭಾವನೆಯು ಎದೆಯೊಳಡಗಿಹ ಪ್ರೀತಿ ಮನಸ್ಸಿಗಂಟಿತು ಎಂದೋ. ಹರೆಯ ತುಂಬಿರುವುದಕ್ಕೆ ಇದುವೇ ಸೂಚನೆಯೋ. ನೀನಾರೋ ತಿಳಿದಿಲ್ಲ, ಇಹಪರವನರಿತಿಲ್ಲ ನೀನು ನೀನಾಗಿರಲಷ್ಟೇ ಸಾಕು. ಬರಿದೆ ಬೇಡಿಕೆಯಿಲ್ಲ ಸಿರಿತನದ ಹಮ್ಮಿಲ್ಲ ಅನುದಿನವೂ ನೀನೆನ್ನ ಜೊತೆಗಿರಲು ಬೇಕು. ಹೂಬನದ ಹೊಸಿಲಿನಲಿ ಭಾವಪರವಶಳಾಗಿ ಸಡಗರದಿ ಸಿಂಗರಿಸಿ ಕಾಯುತಿಹೆ ನಿನಗೆ ಬೆರಳ ಸಂದಿಗಳಲಿ ನಿನ್ನ ಕೈಗಳ ಬೆಸೆದು. ಬರುವ ಬಾಳಿನ ದಾರಿ ನಡೆಯೆ ಜೊತೆಗೆ. ಮನಸ್ಸಿನಲ್ಲಿ ಮೂಡಿದ್ದ ಪ್ರತಿ ಭಾವನೆಯನ್ನು ಅಕ್ಷರ ರೂಪಕ್ಕಿಳಿಸಿದಳು ಅರುಣಾ. ಅವುಗಳನ್ನೇ ನೋಡುತ್ತಾ ಸೂರ್ಯನ ನೆನೆದು ಪೇಪರ್ಗೆ ಮುತ್ತಿಟ್ಟು ಹಾಸಿಗೆ ಮೇಲೆ ಅಡ್ಡಲಾದಳು ಪೇಪರನ್ನು ಎದೆಗವಚಿಕೊಂಡು. ಬೆಳ್ಳಂಬೆಳಗ್ಗೆ ಸೋನೆ ಮಳೆ ಶುರುವಿಟ್ಟುಕೊಂಡಿತ್ತು. ಎಂದಿನಂತೆ ಲಕ್ಷ್ಮಿ ಬೇಗ ಎದ್ದು ತನ್ನ ಪೂಜೆ ದಿನಪ್ರತಿ ಕೆಲಸಗಳಲ್ಲಿ ತೊಡಗಿದ್ದರು. ಪೇಪರ್ ಓದುತ್ತಾ ಕುಳಿತಿದ್ದ ಮಂಜುನಾಥ್, ಲಕ್ಷ್ಮಿ ಪೂಜೆ ಮುಗ್ದಿದ್ರೆ ಕಾಫಿ ಕೊಡಮ್ಮ ಎಂದರು ಪೇಪರ್ ಮಡಚಿಡುತ್ತಾ. ಹಾ ಬಂದೆ ರೀ ಐದು ನಿಮಿಷ ಎಂದು ಪೂಜೆ ಮುಗಿಸಿ ಕಾಫಿ ಮಾಡಲು ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದರು ಲಕ್ಷ್ಮಿ. ಇದೇನು ಮಳೆನೋ ಬೆಳಗ್ಗೆನೇ ಶುರು ಮಾಡಿದೆ. ಇವತ್ತು ಒಗೆದಾಕಿರೋ ಬಟ್ಟೆ ಎಲ್ಲ ಹಾಗೇ ಇದೆ. ಒಣ ಹಾಕೋಕೂ ಬಿಡದೆ ಬೆಳಗ್ಗೆನೇ ಒಂದೇ ಸಮ ಸೋನೆ ಬರ್ತಿದೆ. ಈ ಕಡೆ ಜೋರಾಗಿ ಬಂದಂಗೂ ಅಲ್ಲ ಸುಮ್ಮನೆ ಇದ್ದಂಗೂ ಅಲ್ಲ ಎಂದು ಗೊಣಗುತ್ತಾ ಕಾಫಿ ಕಪ್ ಜೊತೆ ಬಿಸ್ಕೆಟ್ ತಗೊಂಡು ಬಂದು ಬಾಲ್ಕನಿಯಲ್ಲಿ ಪ್ರಶಾಂತವಾಗಿ ಮಳೆ ನೋಡುತ್ತಾ ಕುಳಿತಿದ್ದ ಮಂಜುನಾಥ್ ಮುಂದೆ ಇಟ್ಟರು. ಕಾಫಿ ಕಪ್ ಎತ್ತಿಕೊಳ್ಳುತ್ತಾ ಮಕ್ಕಳಿನ್ನೂ ಎದ್ದಿಲ್ವಾ ಎಂದರು. ಇಲ್ಲ ಮಲಗಿದ್ದಾರೆ. ಮಳೆ ಅಲ್ವಾ ನಾನೂ ಎಬ್ಬಿಸಲಿಲ್ಲ. ಸುಮ್ಮನೆ ಎದ್ದು ಏನು ಮಾಡ್ತಾರೆ ದಿನಾ ಬೆಳಿಗ್ಗೆ ಬೇಗ ಏಳೋದು ಇದ್ದಿದ್ದೇ ಅಲ್ವಾ ಅಂತ. ಒಳ್ಳೆ ಕೆಲಸ ಮಾಡಿದೆ ಬಿಡು. ನೀನು ಕುಡಿ ಕಾಫಿ ಎಂದು ಕಾಫಿ ಕಪ್ ಮುಂದೆ ಇಟ್ಕೊಂಡು ಏನು ಯೋಚನೆ ಮಾಡ್ತಿದ್ದೀಯಾ ಎಂದರು ಮಂಜುನಾಥ್. ಏನಿಲ್ಲ ರೀ, ಎಷ್ಟು ಬೇಗ ಮಕ್ಕಳು ದೊಡ್ಡವರಾದ್ರು ಅಂತ. ಮಕ್ಕಳೇ ಹಾಗೆ ನಮ್ಮ ಕಣ್ಮುಂದೆನೇ ಆಟ ಆಡ್ಕೊಂಡೇ ಬೆಳೆದು ಬಿಡ್ತಾರೆ ಗೊತ್ತೇ ಆಗಲ್ಲ. ಅರುಣಾ ಹುಟ್ಟೋಕು ಮುಂಚೆ ನಮ್ಮ ಕನಸಾಗಿದ್ಲು. ಆದರೆ ನಾವು ಏನು ಕೊಟ್ವಿ ಅವಳಿಗೆ ಹುಟ್ಟಿದಾಗಿಂದನೂ ಬರೀ ಕಷ್ಟದಲ್ಲೇ ಬೆಳೆದ ಕಂದ ಅದು. ಯಾವತ್ತೂ ಅದು ಬೇಕು ಇದು ಬೇಕು ಎಂದು ಹಠ ಮಾಡಿದವಳಲ್ಲ. ಗಂಡು ಮಕ್ಕಳಿಲ್ಲದ ಮನೆಗೆ.
ಗಂಡು ಮಗನಾಗಿ ನಿಂತು ದುಡೀತಾ ಇದ್ದಾಳೆ. ಈ ಮನೆಗೆ ಬೆಳಕಾಗಿದ್ದಾಳೆ. ಸಾಕ್ರೀ, ಇನ್ನಾದ್ರೂ ಆ ಮಗುಗೆ ಕಷ್ಟ ತಪ್ಪಿಸಿ ಸುಖವಾಗಿರೋ ಥರ ನಾವು ಮಾಡಬೇಕು ರೀ. ಅವಳಿಗೆ ಒಂದು ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡಬೇಕು ರೀ. ಆವಾಗಲಾದರೂ ಅವಳಿಗೆ ಈ ಜವಾಬ್ದಾರಿಗಳು ತಪ್ಪುತ್ತೆ. ಅವಳಿಗೆ ಹೇಳಿದ್ರೆ ಅವಳು ಒಪ್ಪಲ್ಲ ನಿಜ. ಆದರೆ ನಾವು ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ ಮಾಡಲೇಬೇಕಲ್ವಾ ಎಂದರು ಲಕ್ಷ್ಮಿ. ಅಯ್ಯೋ ಪೆದ್ದಿ, ನಾನು ಅವರಪ್ಪ ಇರುವಾಗ ನನ್ನ ಮಕ್ಕಳಿಗೆ ಕಷ್ಟ ಕೊಡ್ತೀನಾ? ಅವಳು ದುಡೀತಾ ಇದ್ದಾಳೆ, ಆ ನೋವು ನನಗಿದೆ. ಆದರೆ ಸಮಾಜದಲ್ಲಿ ಎಲ್ಲರ ಸಮಾನಕ್ಕೆ ನನ್ನ ಮಗಳು ನಿಂತಿದ್ದಾಳೆ ಅನ್ನೋ ಖುಷಿ ನನಗಿದೆ. ಇನ್ನು ಮದುವೆ ವಿಷಯ ನಾನೇನು ಸುಮ್ಮನೆ ಕೈಕಟ್ಟಿ ಕೂತಿಲ್ಲ ಮಾರಾಯ್ತಿ. ಆಗಲೇ ನಮ್ಮ ಆ ಭಟ್ರು ಶಾಮಣ್ಣಂಗೆ ಹೇಳಿದ್ದೀನಿ, ನಮ್ಮ ಅರುಣಾಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಅಂತ. ಜಾತಕ, ಅವಳ ಫೋಟೋ ಎಲ್ಲ ಕೂಡ ಕೊಟ್ಟಿದ್ದೀನಿ. ಅವರು ಒಳ್ಳೆ ಕಡೆ ಸಂಬಂಧ ಬಂದರೆ ತಿಳಿಸ್ತಾರೆ, ಯೋಚನೆ ಬಿಡು. ಮಗುವಿನಂತಿರೋ ಮನಸ್ಸಿರೋ ನಮ್ಮ ಅರುಣಾಗೆ ಅವಳನ್ನು ಮಗು ಥರ ನೋಡ್ಕೊಳ್ಳೋ ಹುಡುಗನೇ ಗಂಡನಾಗಿ ಬರ್ತಾನೆ. ಲಕ್ಷ್ಮಿ ಮರೆಯಲ್ಲಿ ಸೆರಗಿನಿಂದ ಕಣ್ಣೊರೆಸಿಕೊಂಡದ್ದು ನೋಡಿ, ಮತ್ತೆ ಏನಾಯಿತು ಲಕ್ಷ್ಮಿ, ಯಾವುದಕ್ಕೂ ಯೋಚನೆ ಮಾಡಬೇಡ, ತಂದೆ ಅಂತ ನಾನಿನ್ನೂ ಗಟ್ಟಿಯಾಗಿದ್ದೀನಿ. ಅದಾಗಲ್ಲ ರೀ, ಎಲ್ಲ ಸರಿಯಾಗಿದ್ದಿದ್ರೆ ಇವತ್ತು ಅರುಣ ದೊಡ್ಡ ಮನೆ ಸೊಸೆಯಾಗಿ ಹೋಗಬೇಕಿತ್ತು. ಆದರೆ ನಾವು ಮಾಡಿದ ತಪ್ಪಿಂದ ಸಂಬಂಧಿಕರು ಅಂತ ಯಾರೂ ಇಲ್ಲದೆ ಅನಾಥರಾಗಿ ಬೆಳೀತಿದ್ದಾರೆ ನನ್ನ ಮಕ್ಕಳು. ನಾವು ಅರುಣ ಬಗ್ಗೆ ಇಷ್ಟು ಕನಸು ಕಂಡಿರೋ ಹಾಗೆ ಅವರು ನನ್ನ ಬಗ್ಗೆ ಕನಸು ಕಟ್ಟಿದ್ರು ಅಲ್ವಾ? ಅವನ್ನೆಲ್ಲ ಕಾಲಲ್ಲಿ ಒದ್ದು ಬಂದಿದ್ದಕ್ಕೆ ನಂಗೆ ಈ ಶಿಕ್ಷೆ ಅನಿಸುತ್ತೆ. ಇಪ್ಪತ್ತಾರು ವರ್ಷ ಆದರೂ ಆ ಗಾಯನ ಅವರು ಮರ್ತಿರ್ತಾರಾ? ನಮ್ಮನ್ನು ಕ್ಷಮಿಸಿ ಮತ್ತೆ ಅವರಲ್ಲಿ ನಾವು ಒಬ್ಬರು ಅಂತ ಒಪ್ಕೋತಾರಾ? ಆ ಕಾಲ ಯಾವಾಗ ಬರುತ್ತೆ ರೀ? ನಾನು ಸಾಯೋ ಅಷ್ಟರಲ್ಲಿ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಆ ದೊಡ್ಡ ಮನೇಲೇ ನನ್ನ ಪ್ರಾಣ ಹೋಗಬೇಕು ರೀ. ಅದೇ ನನ್ನ ಕೊನೆ ಆಸೆ ಎಂದಳು ಲಕ್ಷ್ಮಿ. ಸಾಯೋ ಮಾತು ಯಾಕೆ ಆಡ್ತೀಯಾ? ನಿಜ, ನಮ್ಮದು ತಪ್ಪೆ, ನಾವು ದುಡುಕಿ ನಿರ್ಧಾರ ಮಾಡಬಾರ್ದಿತ್ತು. ಅದೆಲ್ಲ ಆಗಿ ತುಂಬಾ ವರ್ಷಗಳೇ ಕಳೆದಿವೆ. ಇನ್ನೂ ಅವರ ಮನಸ್ಸು ಕೂಡ ಕರಗದೆ ಇರುತ್ತಾ? ಸಾಧ್ಯ ಆದರೆ ಅರುಣ ಮದುವೆ ಅಷ್ಟರಲ್ಲಿ ಎಲ್ಲರೂ ಒಂದಾಗೋ ಹಾಗೆ ಆ ತಾಯಿ ಬನಶಂಕರಿ ಅಮ್ಮನವರೇ ಮಾಡ್ತಾರೆ. ನಿರಾಳವಾಗಿರು. ನೋಡೋಣ, ಆ ಒಳ್ಳೆ ಕಾಲನ ಮತ್ತೆ ನಮ್ಮ ಜೀವನದಲ್ಲಿ ಆ ತಾಯಿ ಕಲ್ಪಿಸ್ತಾಳೆ ಅನ್ನೋ ನಂಬಿಕೆಯಿಂದಾನೇ ಇಪ್ಪತ್ತಾರು ವರ್ಷದಿಂದ ಕಾಯ್ತಾ ಇದ್ದೀನಿ ಎನ್ನುತ್ತಾ ಸೆರಗನ್ನ ಕಣ್ಣಿಗೊತ್ತಿ ಕಾಫಿ ಕುಡಿಯದೆ ಎದ್ದು ಹೋದರು ಲಕ್ಷ್ಮಿ. ಮಂಜುನಾಥ್ ಎದ್ದು ನಿಂತು, ಇಷ್ಟಕ್ಕೆಲ್ಲ ಕಾರಣ ನಾನೇ. ನನ್ನಿಂದಾನೇ ಇದೆಲ್ಲ ಸರಿ ಹೋಗಬೇಕು. ನನಗೂ ಸಾವಿನ ದಿನಗಳು ಹತ್ತಿರಾನೇ ಇದ್ದಾವೆ. ಅಷ್ಟರಲ್ಲಿ ಆ ಮನೆ ಸ್ವತ್ತು ಆ ಮನೆ ಸೇರಬೇಕು. ಹೇಗಾದರೂ ಮಾಡಿ ಅವರನ್ನು ಸೇರಿಸೋ ಪ್ರಯತ್ನ ಮಾಡಬೇಕು, ಮಾಡೇ ಮಾಡ್ತೀನಿ.
ಸೋನೆ ಮಳೆ ಜೊತೆ ಕಣ್ಣಲ್ಲಿ ಜಾರಿದ ಕಂಬನಿ ಕೂಡ ನೆಲ ಸೇರಿತು. ಕನಸಿನ ಜೊತೆ ಚೆಂದವಾಗಿ ನಿದ್ದೆ ಮಾಡುತ್ತಿದ್ದ ಅರುಣಾ ಮುಖ ಥೇಟ್ ಮುದ್ದು ಮಗುವಿನಂತೆ ಇತ್ತು. ಮಂಜುನಾಥ್ ಬಂದು ಮಗಳ ಮುಖವನ್ನೇ ದಿಟ್ಟಿಸಿ ನೋಡಿ, ಇನ್ಮೇಲೆ ನೀವ್ಯಾರೂ ಅನಾಥರಲ್ಲ ಕಂದ. ನಿಮಗೂ ದೊಡ್ಡ ಕುಟುಂಬ ಇದೆ, ಸಂಬಂಧಿಕರಿದ್ದಾರೆ. ಸಾಕು ಇಷ್ಟು ವರ್ಷ ಯಾರೂ ಇಲ್ಲದೆ ಒಂಟಿ ಜೀವನ ನಡೆಸಿರೋದು. ಇನ್ನಾದರೂ ಎಲ್ಲರನ್ನ ಒಂದು ಮಾಡೋ ಕೆಲಸ ನಾವು ಮಾಡಬೇಕು, ಮಾಡೋಣ ಎನ್ನುತ್ತಾ ಅವಳ ಬೆಡ್ ಪಕ್ಕದಲ್ಲಿ ಕೂತು ತಲೆ ನೇವರಿಸಿದರು. ತಂದೆಯ ಮಮತೆಯ ಸ್ಪರ್ಶಕ್ಕೆ ಎಚ್ಚೆತ್ತ ಅರುಣಾ ಕಣ್ಣು ಬಿಟ್ಟು ಅಪ್ಪ ಅಂದಳು. ಅರು, ಯಾಕೋ ತುಂಬ ಕಷ್ಟ ಪಡಬೇಡ, ನಿದ್ದೆಗೆಟ್ಟು ಕೆಲಸ ಮಾಡ್ತೀಯ ನೋಡು, ಎಷ್ಟು ಸೊರಗಿದೀಯ. ಏನಿಲ್ಲ ಅಪ್ಪ, ರಾತ್ರಿ ಕೆಲಸ ಮಾಡಲಿಲ್ಲ, ಬೇಗನೆ ಮಲ್ಕೊಂಡೆ, ನೀವೇನು ಯೋಚನೆ ಮಾಡಬೇಡಿ. ಅದು ಸರಿ, ನೀವು ವಾಕಿಂಗ್ ಹೋಗ್ಲಿಲ್ವಾ? ಮಳೆ ಬರ್ತಿದೆ ಕಂದ. ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು ಬಿಟ್ಟು ಯಾಕೆ ಬೇಗ ಎದ್ದು ಆಯಾಸ ಮಾಡ್ಕೋತೀರಾ? ಅದೇನಿಲ್ಲ ಕಣೋ, ಇವತ್ತು ಹಾಸ್ಪಿಟಲ್ ಹೋಗಬೇಕಲ್ವಾ? ಅಯ್ಯೋ ಹೌದಲ್ವಾ, ಛೇ ನನ್ನ ಮರೆವಿಗಿಷ್ಟು ಎಂದು ಹಣೆ ಚಚ್ಚಿಕೊಳ್ಳುತ್ತಾ, ಸಾರಿ ಅಪ್ಪ, ಮರ್ತೇ ಹೋಗಿತ್ತು, ಇರಿ ಬೇಗ ರೆಡಿಯಾಗಿ ಬರ್ತೀನಿ, ಹೋಗೋಣ ಹಾಸ್ಪಿಟಲ್ಗೆ. ಅಯ್ಯೋ ಮುದ್ದಮ್ಮ, ಸಾರಿ ಯಾಕೆ, ನಿಧಾನವಾಗಿ ರೆಡಿಯಾಗಿ ಆಫೀಸಿಗೆ ಹೋಗು. ಹಾಸ್ಪಿಟಲ್ಗೆ ನಾನು ನಿಮ್ಮಮ್ಮ ಹೋಗ್ತೀವಿ. ಬೇಡಪ್ಪ, ಅಲ್ಲಿ ಅಮ್ಮಂಗೆ ಗೊತ್ತಾಗಲ್ಲ, ನಾನೇ ಬರ್ತೀನಿ, ನನಗೇನಂತ ಕೆಲಸ ಇಲ್ಲ ಇವತ್ತು, ಪೂಜಾ ಇದ್ದಾಳೆ ನೋಡ್ಕೋತಾಳೆ, ನೀವಿನ್ನೇನು ಹೇಳಬೇಡಿ, ಬೇಗ ಟಿಫಿನ್ ಮಾಡಿ ರೆಡಿಯಾಗಿ, ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲೇ ಹೋಗೋಣ ಎಂದಳು ಅರುಣ. ಸರಿ ಕಂದ, ಬೇಗ ಬಾ. ಹಿಂತಿರುಗಿ ಹೊರಟ ಅಪ್ಪನನ್ನು ಕೂಗಿ ಅಪ್ಪ ಲವ್ you ಎಂದಳು ಅರುಣ. ಅಪ್ಪ ಹತ್ತಿರ ಬಂದು ಅರುಣಾಳ ಹಣೆಗೆ ಮುತ್ತಿಟ್ಟು, ನನ್ನ ಜೀವ ಕಣೋ ನೀನು. ಸರಿ ಬೇಗ ರೆಡಿಯಾಗಿ ಬಾ ಎಂದು ಕನ್ನಡಕ ತೆಗೆದು ಕಣ್ಣಂಚಲ್ಲಿ ಜಿನುಗಿದ್ದ ಕಂಬನಿ ಒರೆಸಿಕೊಂಡು, ನೋಡು ಈ ಮರಿ ರಾಕ್ಷಸಿ ಇನ್ನೂ ಮಲಗಿರೋದು ಎಂದು ನಗಿಸಿ, ವರುಣನನ್ನು ಎಬ್ಬಿಸು, ಆಮೇಲೆ ನಿಮ್ಮಮ್ಮ ಭದ್ರಕಾಳಿ ಆಗ್ಬಿಡ್ತಾಳೆ, ಇವರಿಬ್ಬರ ಯುದ್ಧ ನೋಡೋಕೆ ನಮಗಾಗಲ್ಲ ಎನ್ನುತ್ತಾ ನಗುತ್ತಾ ಹೊರ ನಡೆದರು. ಹಾಸ್ಪಿಟಲ್ ಹೋಗೋಕ್ಕೂ ಮುಂಚೆ ಡಾಕ್ಟರ್ಗೆ ಒಂದು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಹೋಗಿ ಬರೋಕೆ ಸುಲಭ ಆಗತ್ತೆ, ಆಮೇಲೆ ಅಲ್ಲಿ ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೆ ಸಂಜಯ್ ಅವರತ್ರ ಅಪ್ಪನ ಆಪರೇಷನ್ ಬಗ್ಗೆನೂ ಮಾತಾಡೋಕೆ ಆಗತ್ತೆ ಎಂದುಕೊಳ್ಳುತ್ತಾ ಮೊಬೈಲ್ ಹುಡುಕುತ್ತಿದ್ದವಳಿಗೆ ಸೂರ್ಯನಿಗೆ ಅಂತ ಬರೆದ ಕವನದ ಹಾಳೆ ಸಿಗುತ್ತದೆ. ಮತ್ತೊಮ್ಮೆ ಬರೆದ ಕವನ ಓದಿ, ನನಗೇನಾಗಿದೆ, ಇಷ್ಟೆಲ್ಲ ಜವಾಬ್ದಾರಿಗಳು ಇರುವಾಗ ಸಾಮಾನ್ಯ ಹುಡುಗಿಯಂತೆ ನಾನು ಪ್ರೀತಿ ಪ್ರೇಮ ಅಂತ ಹೋಗೋದು ಸರಿ ಇಲ್ಲ. ನನ್ನ ಜೀವನದ ಗುರಿ ಬೇರೆ, ಮೊದಲು ನನ್ನ ಕುಟುಂಬ, ಆಮೇಲೆ ನಾನು, ನನಗೆ ಅಂತ ಯಾವುದೇ ಆಸೆಗಳು ಇರಬಾರ್ದು, ನಾನು ಗಟ್ಟಿಯಾಗಿರಬೇಕು, ಇನ್ನೊಮ್ಮೆ ಸೂರ್ಯ ಸಿಕ್ಕಾಗ ಕರಗಿ ಹೋಗಬಾರ್ದು ಎಂದು ದೃಢವಾಗಿ ಅಂದುಕೊಳ್ಳುತ್ತಾ ಕವನದ ಹಾಳೆಯನ್ನು ಯಾವುದೋ ಪುಸ್ತಕದ ಮಧ್ಯದಲ್ಲಿ ಮಡಚಿಟ್ಟು ಮೊಬೈಲ್ ತಗೊಂಡು ಡಾಕ್ಟರ್ ಸಂಜಯ್ಗೆ ಕರೆ ಮಾಡಿದಳು ಅರುಣ. ಕತೆ ಮುಂದಿನ ಅಧ್ಯಾಯದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.